ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮಗೆ ಸಿಗಬೇಕು ಅಂದರೆ ಅದು ಗಂಡ ಹೆಂಡತಿ ಆಗಿರ್ಬೋದು, ಇಲ್ಲ ಹೆಂಡತಿ ಗಂಡ ಆಗಿರ್ಬೋದು, ಯಾರೇ ಆಗಿರ್ಬೋದು, ಹುಡುಗ ಹುಡುಗಿ ಆಗಿರ್ಬೋದು. ಗಂಡ ಹೆಂಡತಿನ ಒಲಿಸ್ಕೋಬೇಕು, ಹೆಂಡತಿ ಗಂಡನನ್ನು ಒಲಿಸ್ಕೋಬೇಕು ಅಂದರೆ ಈ ಅನುಷ್ಠಾನವನ್ನು ನೀವು ಮಾಡಿದರೆ ಖಂಡಿತ ನಿಮಗೆ ಇದರಿಂದ ಒಳ್ಳೆಯದಾಗುತ್ತೆ. ಈ ಒಂದು ಅನುಷ್ಠಾನವನ್ನು ಮಾಡೋದಕ್ಕೆ ಎರಡು ತುಳಸಿ ಎಲೆಯನ್ನು ತಗೊಂಡು ಒಂದು ತುಳಸಿ ಎಲೆ ಮೇಲೆ ಸಾಧ್ಯ ಆದರೆ ನಿಮ್ಮ ಹೆಸರನ್ನು ಬರೀರಿ. ಇನ್ನೊಂದು ತುಳಸಿ ಎಲೆಯನ್ನು ತಗೊಂಡು ಸಾಧ್ಯ ಆದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಬರೆದು ಈ ಎರಡೂ ತುಳಸಿ ಎಲೆ ಮೇಲೂ ಒಂದೊಂದು ಬೆಳ್ಳುಳ್ಳಿ ಹೆಸರನ್ನು ಇಡಬೇಕು. ಬೆಳ್ಳುಳ್ಳಿ ಹೆಸರನ್ನು ಇಡೋದಕ್ಕೆ ಮುಂಚೆ ನೀವು ಏನು ಮಾಡಬೇಕಂದ್ರೆ ಈ ಬೆಳ್ಳುಳ್ಳಿ ಹೆಸರಿನ ಮೇಲೆ ಕ್ಲೀಮ್ ಅನ್ನೋ ಒಂದು ಬೀಜಾಕ್ಷರಿ ಮಂತ್ರವನ್ನು ಬರೆದು ಈ ಬೆಳ್ಳುಳ್ಳಿ ಹೆಸರುಗಳನ್ನು ತುಳಸಿ ಎರಡೂ ತುಳಸಿ ಎಲೆ ಮೇಲೆ ಒಂದೊಂದನ್ನು ಇಟ್ಟು ಇದನ್ನು ಕಪ್ಪು ದಾರದಿಂದ ಸುತ್ತಿ ಯಾವ ತುಳಸಿ ಹಿಂದೆಯಿಂದ ಎಲೆಯನ್ನು ತಂದಿರ್ತೀರಾ, ಯಾವ ತುಳಸಿ ಗಿಡದಿಂದ ನೀವು ಎಲೆಯನ್ನು ಕಿತ್ತಿರ್ತೀರಾ, ಆ ಒಂದು ತುಳಸಿ ಗಿಡಕ್ಕೆ ಇದನ್ನು ತಗೊಂಡೋಗಿ ಕಟ್ಟಬರಬೇಕು. ಯಾವ ಗಿಡದಲ್ಲಿ ನೀವು ಎಲೆಯನ್ನು ತಂದಿರ್ತೀರೋ ಆ ಒಂದು ಗಿಡಕ್ಕೇನೆ ಈ ಒಂದು ತುಳಸಿ ಎಲೆ ಮತ್ತು ಈ ಒಂದು ಬೆಳ್ಳುಳ್ಳಿಯನ್ನು ಸುತ್ತಿರುವಂಥ ಬೆಳ್ಳುಳ್ಳಿ ಹೆಸರನ್ನು ನೀವು ಆ ಒಂದು ಗಿಡಕ್ಕೆ ಕಟ್ಟಿ ಅಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಇದನ್ನು ನೀವು ಹುಣ್ಣಿಮೆ ದಿನ ಮಾಡಬೇಕಾಗುತ್ತೆ ಇನ್ನು ಅನುಷ್ಠಾನವನ್ನು. ಈ ರೀತಿ ನೀವು ಈ ಒಂದು ಅನುಷ್ಠಾನವನ್ನು ಮಾಡ್ಕೊಂಡಿದ್ದೆ ಆದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನಿಮ್ಮಂತೆ ನೀವು ಒಲಿಸ್ಕೋಬಹುದು. ನೀವು ತುಳಸಿ ಗಿಡಕ್ಕೆ ಕಟ್ಟಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂದರೆ ನೀವು ಇಷ್ಟಪಟ್ಟಂಥ ಗೆಳೆಯ ಗೆಳತಿ, ಗಂಡ ಹೆಂಡತಿ, ಅಕ್ಕ ತಂಗಿ ಯಾರು ಬೇಕಾದರೂ ನಿಮ್ಮಂತೆ ವಶ ಆಗ್ತಾರೆ. ಇದು ಖಂಡಿತ ಮಾಡಿ ನೋಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.